ಎಲ್ಲರಿಗೂ ನಮಸ್ಕಾರ, Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಡೆ ಮನೆಯಲ್ಲಿ ರಾಮಾಚಾರಿ ಚಾರುಗೆ ಭಗವದ್ಗೀತೆಯನ್ನು ಓದ್ತಾ, ಆತ್ಮ ಅನ್ನೋದು ಪರಮಾತ್ಮನ ಒಂದು ಅಂಶ, ಅದನ್ನು ಯಾರು ಏನು ಮಾಡೋದಕ್ಕೆ ಆಗೋದಿಲ್ಲ, ಆತ್ಮಕ್ಕೆ ಹುಟ್ಟು ಇಲ್ಲ ಸಾವು ಇಲ್ಲ ಅಂತ ಅದರ ಅರ್ಥವನ್ನು ಹೇಳ್ತಾನೆ. ಆಗ ಚಾರು, ಅಲ್ಲ ರಾಮಾಚಾರಿ, ನಾನು ತಾಯಿ ಆಗ್ತೀನಿ ಎಂದು ತಿಳಿದ ಮೊದಲನೇ ದಿನದಲ್ಲೇ ಭಗವದ್ಗೀತೆ, ಪುರಾಣ ಮತ್ತು ಬ ಪುಣ್ಯಕಥೆಗಳನ್ನು ಓದಿ ನನಗೆ ಹೇಳ್ತಾ ಇದೆಯಾ ಯಾಕೆ ಅಂತ ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ, ಮಗುಗೆ ಮೊದಲನೇ ಪಾಠಶಾಲೆ ತಾಯಿಯ ಗರ್ಭ, ಅದು ಅಲ್ಲಿಯೇ ಯಾವ ವಿಷಯವನ್ನು ದಿನಾಲೂ ಕೇಳುತ್ತದೆಯೋ ಆ ಮಗು ಮುಂದೆ ಹಾಗೇ ಇರುತ್ತದೆ. ಭಗವದ್ಗೀತೆಯು ಒಂದು ಕೇವಲ ಪುಸ್ತಕವಲ್ಲ, ಜೀವನದ ಸಾರ. ಅದು ಮಗುವಿನ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಜೊತೆಗೆ ಪುರಾಣ ಕಥೆಗಳಲ್ಲಿರುವ ನೈತಿಕ ಬೋಧನೆಗಳು ಅದರ ಹುಟ್ಟಿನಿಂದಲೇ ಸಂಸ್ಕಾರ ಕಲಿಸುತ್ತದೆ ಅಂತ ಭಗವದ್ಗೀತೆಯಲ್ಲಿ ಹೇಳಿದ ಆತ್ಮದ ಕುರಿತು ರಾಮಾಚಾರಿ ಚಾರುಗೆ ತಿಳಿಸಿ ಹೇಳುತ್ತಾನೆ. ಅದನ್ನು ಕೇಳುತ್ತಾ ಅವಳು ಕುಳಿತಲ್ಲಿಯೇ ನಿದ್ದೆ ಹೋಗುತ್ತಾಳೆ. ಇತ್ತ ಕಡೆ ರಾಮ ಇತ್ತ ಕಡೆ ಮಾನ್ಯತಾ, ರುಕ್ಕು, ಸೀತಾ, ಜೆಕೆ ಎಲ್ಲರೂ ಕುಳಿತುಕೊಂಡು ಡ್ರಿಂಕ್ಸ್ ಮಾಡ್ತಿರ್ತಾರೆ. ಮಾನ್ಯತಾ ಜೆಕೆ ನಾವು ಮಾತ್ರ ಕುಡಿತಾ ಇದ್ದೀವಿ, ನೀನು ತಗೋ ಅಂತ ಹೇಳ್ತಾಳೆ. ಅದಕ್ಕೆ ಜೆಕೆ, ನಾನು ಕುಡಿಯುವುದಿಲ್ಲ, ನಾನು ಕುಡಿದ್ರೆ ದೇವರಾಗ್ಬಿಡ್ತೀನಿ, ಆಮೇಲೆ ನಿಮ್ಗಳ ಜೊತೆ ಸೆಟ್ ಆಗಲ್ಲ, ಪ್ಲೀಸ್ ನನ್ನನ್ನು ಬಿಟ್ಟುಬಿಡಿ ಅಂತ ಹೇಳ್ತಾನೆ. ಅದಕ್ಕೆ ರುಕ್ಕು, ನಾವು ಎಲ್ಲರೂ ಒಂದೊಂದು ಶಕ್ತಿ ಇದ್ದ ಹಾಗೆ, ನಾವು ಮೂರು ಜನ ಸೇರಿದರೆ ದೇವರಿಗಿರುವಷ್ಟೇ ಪವರ್ ಇರುತ್ತೆ, ನಮ್ಮ ಜೊತೆ ಕುಡಿದ್ರೆ ಏನೂ ಆಗಲ್ಲ, ಕುಡಿ ಅಂತ ಹೇಳ್ತಾಳೆ. ಅದಕ್ಕೆ ಜೆಕೆ, ನಾನು ಕುಡಿದ್ರೆ ಮುಂದಕ್ಕೆ ನಿಮಗೆ ತೊಂದರೆ ಆಗುತ್ತೆ ಅಂತ ಹೇಳಿದರೂ ಕೂಡ ಮಾನ್ಯತಾ, ತೊಂದರೆಗೆ ತೊಂದರೆ ಕೊಡುವ ಗಟ್ಟಿಗಿತ್ತಿಗಳು ನಾವು, ನಮಗ್ಯಾವ ತೊಂದರೆ ಆಗುತ್ತೆ ಅಂತ ಹೇಳಿ ಎಲ್ಲರೂ ಒತ್ತಾಯ ಮಾಡಿ ಜೆಕೆಗೆ ಡ್ರಿಂಕ್ಸ್ ಕುಡಿಯಲು ಕೊಟ್ಟರು. ಅದನ್ನು ಆತ ಘಟಘಟನೆ ಕುಡಿದು ಬಿಡ್ತಾನೆ. ಅದನ್ನು ನೋಡಿ ಮಾನ್ಯತಾ, ಯಾಕೆ ಹೀಗೆ ಕುಡಿತಾ ಇದೆಯಾ, ಹಾಗೆ ಕುಡಿದು ಹೆಲ್ತಿಗೆ ಒಳ್ಳೆಯದಲ್ಲ ಅಂತ ಹೇಳ್ತಾ ಹೇಳಿದ್ರು ಕೂಡ ಜೆಕೆ ಡ್ರಿಂಕ್ಸ್ಗೆ ನೀರು ಬೆರೆಸದೆ ಕುಡಿತಾನೆ. ಆಗ ಆತನು ಕುಡುಕರ ಥರ ನಿಂತ್ಕೊಳ್ಳೋ ನಿಂತ್ಕೊಳ್ಳೋಕ್ಕೂ ಆಗದೆ ಏನೇನೋ ಮಾತಾಡ್ತಾನೆ. ಆತನು ರುಕ್ಮಿಣಿ, ಮಾನ್ಯತಾ, ಸೀತಾಲಕ್ಷ್ಮಿ ಎಲ್ರಿಗೂ ನಿಮಗೆ ಇಷ್ಟು ಒಳ್ಳೆ ಹೆಸರಿಟ್ಟ ನಿಮ್ಮ ಹೆಸರಿಟ್ಟಲ್ಲ ನಿಮ್ಮ ಅಪ್ಪ ಅಮ್ಮನಿಗೆ, ಅವರಿಗೆ ಕೈ ಮುಗಿಬೇಕು. ನಿಮ್ಮನ್ನು ನೋಡ್ತಿದ್ರೆ ಹೆಂಗಸ್ರ ಥರನೇ ಕಾಣಿಸ್ತಾ ಇಲ್ಲ, ನರರಾಕ್ಷಸರ ಥರ ಕಾಣಿಸ್ತಾ ಇದ್ದೀರಾ. ನಾನು ಮಾತಾಡೋದನ್ನು ವಿಡಿಯೋ ಮಾಡಿ ನಾಳೆ ನಿಮಗೆ ಕಳಿಸ್ತೀನಿ, ನೀವು ಬದುಕಿದ್ರೆ ಅದನ್ನು ನೋಡಿಕೊಂಡು ಸಾಯಿರಿ. ಏನೇ ಸೀತಾ, ನೀನು ನಮ್ಮ ಅಕ್ಕನ ಮಗಳು ಅಂತ ನೀನು ಹೇಳುವುದನ್ನು ಕೇಳ್ತಾ ಇದ್ರೆ ನೀನು ಕೊಲೆ ಮಾಡುವ ರೇಂಜಿಗೆ ಹೋಗ್ಬಿಟ್ಯಾ? ಲವ್ ಮಾಡಿದವನ ಮದುವೆ ಮಾಡಿಕೊಂಡ್ರೆ ಅದಕ್ಕೊಂದು ಅರ್ಥ ಇದೆ, ಆದರೆ ಮದುವೆ ಆಗಿರೋದನ್ನು ಮದುವೆ ಮಾಡ್ಕೋಬೇಕು ಅಂತ ಈ ಥರ ಆಟ ಆಡ್ತಿದ್ಯಲ್ಲ, ನಿನ್ನ ದುರ್ಬುದ್ಧಿಗೆ ಏನು ಹೇಳಿ? ನಮ್ಮ ಅಕ್ಕ ಎಂಥ ಒಳ್ಳೆಯವಳು, ಅಂಥವಳ ಮಗಳು ಅಂತ ಹೇಳಿಕೊಳ್ಳೋಕೆ ತೂ ಅಸಹ್ಯ ಆಗುತ್ತೆ ಅಂತ ಹೇಳ್ತಾನೆ. ಮಾನ್ಯತಾ, ಜೆಕೆ ನಿನಗೆ ಏನಾಗಿದೆ, ಯಾಕೆ ಹೀಗೆ ಮಾತಾಡ್ತಿದ್ಯಾ ಅಂತ ಕೇಳ್ತಾಳೆ. ಅದಕ್ಕೆ ಜೆಕೆ, ಹಾಂ ನೀವು ಹೆಸರು ಮಾತ್ರ ಮಾನ್ಯತಾ, ಮಾಡೋದು ಚಿಲ್ಲರೆ ಕೆಲಸ, ನಿಮಗೆ ಮಾನವೀಯತೆ ಅನ್ನೋದೇ ಇಲ್ಲ. ಅಲ್ಲಮ್ಮ, ಇಷ್ಟು ವಯಸ್ಸಾಗಿದೆ, ಈ ವಯಸ್ಸಲ್ಲಿ ಮೊಮ್ಮಗು ಹುಟ್ಟಿ ಹುಟ್ಟುತ್ತಿದೆ ಅಂದರೆ ಎಷ್ಟು ಖುಷಿ ಪಡಬೇಕು. ಆ ಮಗುನ ಯಾವಾಗ ಆಡಿಸ್ತೀನೋ ಅಂತ ಕನಸು ಕಾಣೋದು ಬಿಟ್ಟು ಹೊಟ್ಟೆಲಿರೋ ಮಗುನ ಚೀಟು ಹಾಕೋಕೆ ಹೋಗಿದೆಯಲ್ಲ, ಹೆಣ್ಣು ಕುಲಕ್ಕೆ ಕಳಂಕ ನೀವೆಲ್ಲ ಅಂತ ಹೇಳಿದಾಗ ರುಕ್ಕು ಏ ಜೆಕೆ ಅಂತ ಬೈಯಲು ಹೋದಾಗ ಜೆಕೆ ಬಾಟ್ಲಿಂದ ಅವಳಿಗೆ ಹೊಡೆಯಲು ಹೋಗಿ ರಾಮಾಚಾರಿಗೆ ಚಾರು ಹೇಗೆ ಹೆಂಡ್ತಿಯೋ ಅದೇ ಥರ ನೀನು ರಾಮಾಚಾರಿ ತಮ್ಮ ಕೃಷ್ಣನ ಹೆಂಡ್ತಿ ತಾನೇ, ನೀವೆಲ್ಲ ಸೇರಿಕೊಂಡು ಪಾಪ ಆ ಚಾರುಗೆ ಟಾರ್ಚರ್ ಕೊಡ್ತಿದ್ದೀರಲ್ಲ, ಆ ಥರ ಟಾರ್ಚರ್ ನಾನು ನಿನಗೆ ಕೊಟ್ಟರೆ ಹೆಂಗಿರುತ್ತೆ? ಅಲ್ಲ ಪಾಪ ಆ ಚಾರು ಏನು ತಪ್ಪು ಮಾಡಿದ್ದು, ಪ್ರೀತಿ ಮಾಡಿ ಮದುವೆ ಮಾಡಿಕೊಂಡ್ಲು, ಅವಳ ಪಾಡಿಗೆ ಅವಳು ಅವಳ ಗಂಡನ ಜೊತೆ ಸಂತೋಷವಾಗಿ ಬದುಕ್ತಿದ್ದಾಳೆ. ಅದನ್ನು ನೋಡಿ ಅವಳ ಸಂಸಾರನ ಹಾಳು ಮಾಡಬೇಕು ಅಂತ ಈ ರೇಂಜಿಗೆ ಹೊರಟಿದ್ದೀರಲ್ಲ, ನಿಮ್ಮನ್ನೆಲ್ಲ ನೋಡ್ತಾ ಇದ್ದರೆ ಬರ್ತಾ ಇರೋ ಕೋಪದಲ್ಲಿ ನಿಮ್ಮನ್ನು ಸಾಯಿಸಬೇಕು ಅಂತ ಹೇಳಿ ಬಂದೂಕನ್ನ ತಗೊಂಡು ಅವರಿಗೆ ಗುಂಡು ಹಾರಿಸಲು ಹೋಗಿ ಅಲ್ಲೇ ನಿಷೇಧದಿಂದ ಸೋಫಾದ ಮೇಲೆ ಮಲಗ್ತಾನೆ.
ಆಗ ಮಾನ್ಯತಾ ಆತನ ಮೇಲೆ ನೀರು ಹಾಕ್ತಾಳೆ. ಆಗ ಆತನಿಗೆ ನಿಶೆ ಇಳಿಯುತ್ತದೆ. ಆಗ ಎಲ್ಲರೂ ಕೂಡಿ ಆತನನ್ನು ಸ್ವಲ್ಪ ಕುಡಿ ಅಂದರೆ ಜಾಸ್ತಿ ಕುಡಿದು ನಮ್ಮನ್ನೇ ಬಾಯಿಗೆ ಬಂದಂಗೆ ಬೈದೆ ಅಂತ ಅಂದಾಗ ಆಗ ಜೆಕೆ ನೀವು ತಿ ನೀವು ಇದ್ದಂಗೆ ನಿಮ್ಮ ಒಂದೊಂದು ಕೆಲಸನೂ ನಮ್ಮ ನನಗೆ ಹುಮ್ಮಸ್ಸು ಕೊಡುತ್ತೆ, ನಿಮಗೆ ಬೈಯೋಕ್ಕಾಗುತ್ತಾ, ನಿಮ್ಮನ್ನು ಬೈದರೆ ಆ ದೇವರು ಮೆಚ್ತಾನೆ ಅಂತ ಅವರನ್ನು ಹೊಗಳ್ತಾನೆ. ಆಗ ಎಲ್ಲರೂ ಆತನಿಗೆ ಕಪಾಳಕ್ಕೆ ಹೊಡಿತಾರೆ ಮತ್ತು ಎಷ್ಟು ಕೊಬ್ಬು ನಮಗೆ ಬೈತೀಯಾ ಅಂತ ಹೇಳ್ತಾರೆ. ಆಗ ಸೀತಾ ಅವನು ಮಾತಾಡಿದ್ದನ್ನು ಮೊಬೈಲ್ನಲ್ಲಿ ರೆಕಾರ್ಡ್ ಆಗಿದ್ದನ್ನು ತಂದು ಆತನಿಗೆ ತೋರಿಸ್ತಾಳೆ. ಆಗ ನಾನು ಹೀಗೆಲ್ಲ ಮಾತಾಡ್ಬಿಟ್ನಾ, ನಾನು ಕುಡಿದಾಗ ನನ್ನ ಮನಸ್ಸಲ್ಲಿರೋದನ್ನೆಲ್ಲ ಆಚೆಗೆ ಬಂದುಬಿಡುತ್ತೆ, ನನಗೆ ಕುಡಿದಾಗ ಹಾಗೆ ಆಗುತ್ತೆ, ಅದಕ್ಕೆ ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತಾ ಇದ್ದೀರಾ ಅಂತ ಅಂದಾಗ ಮಾನ್ಯತಾ ಜೆಕೆಗೆ ಹೊಡೆಯಲು ಹೋಗ್ತಾಳೆ. ಆಗ ಸೀತಾಲಕ್ಷ್ಮಿ ಇನ್ನೊಬ್ಬ ಇವನೊಬ್ಬ ಜೋಕರ್ ಹೋಗಲಿ ಬಿಡಿ ಅಂತ ಹೇಳ್ತಾಳೆ. ಅದಕ್ಕೆ ಜೆಕೆ ಸೀತಾ ಏನು ನನಗೆ ಜೋಕರ್ ಅಂದ್ಬಿಟ್ಟಿಯಾ ಅಂತ ಕೇಳ್ತಾನೆ. ಅದಕ್ಕೆ ಮಾನ್ಯತಾ ರುಕ್ಕು ಇವನನ್ನು ಮಾತ್ರ ಸುಮ್ಮನೆ ಬಿಡಬಾರ್ದು ಅಂತ ಹೊಡೆಯಲು ಹೋಗ್ತಾರೆ. ಅದಕ್ಕೆ ಜೆಕೆ ನಿಮಗೆ ಕಾಲಿಗೆ ಬೀಳ್ತೀನಿ, ನನಗೆ ಏನೂ ಮಾಡಬೇಡಿ ಪ್ಲೀಸ್, ನನ್ನನ್ನು ಬಿಟ್ಟುಬಿಡಿ ಅಂತ ಹೇಳ್ತಾನೆ. ಆಗ ಸೀತಾ ಪ್ಲೀಸ್ ಇದನ್ನು ಇಲ್ಲಿಗೆ ಬಿಟ್ಟುಬಿಡಿ, ನಾವು ಮಾಡಬೇಕಾದ ಕೆಲಸ ತುಂಬಾ ಇದೆ, ನಿಮ್ಮ ಮುಂದಿನ ಪ್ಲ್ಯಾನ್ ಏನು ಅಂತ ಮಾನ್ಯತೆಗೆ ಕೇಳ್ತಾಳೆ. ಅದಕ್ಕೆ ಮಾನ್ಯತಾ ಮುಂದಿನ ಪ್ಲ್ಯಾನ್ ಎಲ್ಲ ಪರ್ಫೆಕ್ಟ್ ಆಗಿದೆ ಅಂತ ಹೇಳ್ತಾಳೆ. ಅದಕ್ಕೆ ಜೆಕೆ ನಿಮ್ಮ ಪ್ಲ್ಯಾನ್ ಎಲ್ಲ ಚೆನ್ನಾಗಿ ಕರೆಕ್ಟಾಗೇ ಇರುತ್ತೆ, ಆದರೆ ರಿಸಲ್ಟ್ ಮಾತ್ರ ಫೇಲ್ ಅಂತ ಹೇಳ್ತಾನೆ. ಅದಕ್ಕೆ ರುಕ್ಕು ಅವನು ಹೇಳಿದ್ದು ಕರೆಕ್ಟ್ ಬಿಡಿ, ನೀವು ಪ್ರತಿ ಸಲ ಪ್ಲ್ಯಾನ್ ಮಾಡ್ತಾನೆ ಇರ್ತೀರಾ, ಅದು ಯಾವಾಗಲೂ ಫ್ಲಾಪ್ ಆಗ್ತಾನೆ ಇರುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಮಾನ್ಯತಾ ಈ ಸಲ ತಪ್ಪಾಗಲ್ಲ, ತಪ್ಪು ನಮ್ಮ ಎದುರಿಗೆ ನಿಂತವರದಾಗಿರುತ್ತೆ ಅಂತ ಹೇಳ್ತಾಳೆ. ಇತ್ತ ಕಡೆ ರಾಮಾಚಾರಿ ಮನೆಯಲ್ಲಿ ಮುರಾರಿ ದೇವರನಾಮ ಹಾಡ್ತಾ ಗಿಡಗಳಿಗೆ ನೀರು ಬಿಡುತ್ತಿರ್ತಾನೆ. ಆಗ ಒಳಗಿನಿಂದ ರಾಮಾಚಾರಿ ಮತ್ತು ಚಾರು ಜಗಳವಾಡೋದನ್ನು ಆತನಿಗೆ ಕೇಳಿಸಿದಾಗ ಆತನು ಮನೆಯೊಳಗೆ ಹೋಗಿ ನೋಡಿದಾಗ ಚಾರು ರಾಮಾಚಾರಿ ಬೇಡ ಬಾಯಿ ಮುಚ್ಚು ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ಬೇಡ ಗಿಡ ಏನೂ ಇಲ್ಲ, ಇಷ್ಟು ದಿವಸ ಸಹಿಸ್ಕೊಂಡಿದ್ದೀನಿ, ಇನ್ನು ಮುಂದೆ ಸಹಿಸ್ಕೊಳ್ಳೋಕ್ಕೆ ಆಗಲ್ಲ ನನ್ನ ಕೈಲಿ ಅಂತ ಹೇಳ್ತಾನೆ. ಅದಕ್ಕೆ ಚಾರು ಸಹಿಸ್ಕೊಂಡಿರೋದು ನೀನಲ್ಲ ನಾನು, ಜಾಸ್ತಿ ಮಾತಾಡಬೇಡ ಸುಮ್ಮನಿರು ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ನಾನು ಜಾಸ್ತಿ ಮಾತಾಡ್ತಿದ್ದೇನಾ, ಏನು ಮಾಡ್ತಾ ಏನು ಮಾತಾಡ್ತಾ ಇದ್ದೀರಾ ರೀ ನೀವು, ನಾನು ಮಾತಾಡೋಕ್ಕೆ ನಿಮ್ಮ ಪರ್ಮಿಷನ್ ಬೇರೆ ತಗೋಬೇಕಾ, ಹೋಗ್ರಿ ಅಂತ ಹೇಳ್ತಾ ಹೇಳ್ತಾನೆ. ಅದಕ್ಕೆ ಮುರಾರಿ ಅವರು ಜಗಳ ಆಡೋದನ್ನು ಕೇಳಿ ರಾಮಾಚಾರಿಗೆ ಯಾಕೆ ಜಗಳ ಆಡ್ತಿದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ರಾಮಾಚಾರಿ ನನ್ನನ್ನು ಕೇಳ್ತೀಯ ಅಲ್ಲಿ ಕೇಳು, ಇದರಲ್ಲಿ ನಂದೇನೂ ತಪ್ಪಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಚಾರು ಹೌದೌದು ನನ್ನದೇ ತಪ್ಪು, ನಾನು ಮಾಡಿದ ಮೊದಲನೇ ತಪ್ಪು ಯಾವುದು ಗೊತ್ತಾ, ನಿನ್ನ ಪ್ರೀತಿ ಮಾಡಿದ್ದು ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ನಾನು ಮಾಡಿದ ದೊಡ್ಡ ತಪ್ಪು ಏನು ಗೊತ್ತಾ, ನಿಮ್ಮನ್ನು ಮದುವೆ ಆಗಿದ್ದು ಅಂತ ಹೇಳ್ತಾನೆ. ಅದಕ್ಕೆ ಚಾರು ನಾನು ಸಿಕ್ಕಿದ್ದಕ್ಕೆ ನಿನ್ನ ಮದುವೆ ಆಗಿದೆ, ಇಲ್ಲಾಂದರೆ ನಿನ್ನ ಲೈಫ್ ಲಾಂಗ್ ಹಾಗೇ ಇರ್ತಿದ್ದೆ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ನಿಮ್ಮಂಥ ಜಗಳಗಂಟಿ ಗಂಟಿ ಹೆಂಡತಿ ಸಿಗೋ ಬದಲು ನಾನು ಬ್ರಹ್ಮಚಾರಿಯಾಗೇ ಉಳಿದು ಉಳಿದು ಬಿಡಬೇಕಾಗಿತ್ತು ಅಂತ ಹೇಳ್ತಾನೆ. ಅದಕ್ಕೆ ಚಾರು ಜಗಳ ಅಲ್ಲ, ನಿನ್ನ ಹತ್ರ ಮಾತಾಡೋದೇ ವೇಸ್ಟು, ಹೋಗಿ ಹೋಗಿ ನಿನ್ನ ಹತ್ರ ಮಾತಾಡ್ತಾ ಇದ್ದೀನಲ್ಲ ನನಗೆ ಬುದ್ಧಿ ಇಲ್ಲ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಜಾಸ್ತಿ ಮಾತಾಡ್ತಾ ಇದ್ದೀರಾ ಸರಿ ಇರಲ್ಲ ನೋಡಿ ಅಂತ ಹೇಳ್ತಾನೆ. ಅದಕ್ಕೆ ಚಾರು ಜಾಸ್ತಿ ಮಾತಾಡ್ತಾ ಇರೋದು ನೀನು ನಾನು ಅಂತ ಹೇಳಿದಾಗ ಮುರಾರಿ ಇಬ್ಬರಿಗೂ ಸಮಾಧಾನ ಮಾಡಲು ಹೋಗ್ತಾನೆ. ಅದಕ್ಕೆ ರಾಮಾಚಾರಿ ಮುರಾರಿ ನೀನು ಸುಮ್ಮನೆ ಇರು ಅಂತ ಹೇಳ್ತಾನೆ. ಆಗ ರಾ ಆಗ ಚಾರು ಯಾವಾಗ ನಮ್ಮ ಅಪ್ಪ ಕೊಟ್ಟ ಆಸ್ತಿಯನ್ನು ನಾನು ಬೇಡ ಅಂತ ಹೇಳಿದ್ನೋ ಆವಾಗಿಂದ ನಿನ್ನ ನಡವಳಿಕೆನೇ ಸರಿ ಇಲ್ಲ, ಇವಾಗ ನಾನು ನಿನಗೆ ಬೇಡ ಅಲ್ವಾ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ಹೌದ್ರಿ ನನಗೆ ನೀವು ಬೇಡ, ನಿಮ್ಮ ಜೊತೆ ಬದುಕೋದು ತುಂಬ ಕಷ್ಟ ಆಗ್ತಿದೆ, ನನಗೆ ಬೇಡ ಏನಿವಾಗ ಅಂತ ಕೇಳ್ತಾನೆ. ಅದಕ್ಕೆ ಚಾರು ನಿನಗೆ ನಾನು ಬೇಕಾಗಿಲ್ಲ ಅಂದರೆ ನನಗೂ ನೀನು ಬೇಕಾಗಿಲ್ಲ ಅಂತ ಹೇಳ್ತಾಳೆ. ಆಗ ಮುರಾರಿ ರಾಮಾಚಾರಿಯನ್ನು ಸಮಾಧಾನ ಮಾಡ್ತಿದ್ದಾಗ ರಾಮಾಚಾರಿ ಆತನನ್ನು ನುಗ್ಗಿಸಿ ಚಾರುಗೆ ಹೋಗ್ತಾ ಇರಿ, ನನ್ನ ಕಣ್ಮುಂದೆ ನಿಂತ್ಕೋಬೇಡಿ.
ಯಾಕೆ ನನಗೆ ತೊಂದರೆ ಕೊಡ್ತಾ ಇದ್ದೀರಾ? ನೀವು ಕೋಟ್ಯಾಧೀಶ್ವರನ ಮಗಳು, ನಮ್ಮ ಮನೆಯಲ್ಲಿ ಇದ್ದು ಯಾಕೆ ಕಷ್ಟಪಡ್ತೀರಾ? ಹೋಗಿ ನಿಮ್ಮ ತವರು ಮನೆಯಲ್ಲಿ ಅರಮನೆಯಲ್ಲಿ ರಾಣಿ ಇದ್ದಂಗೆ ಇದ್ದು ಬಿಡಿ, ಹೋಗಿ ಬೇಗ, ನನ್ನನ್ನು ನೆಮ್ಮದಿಯಾಗಿ ಇರೋಕೆ ಬಿಟ್ಟುಬಿಡಿ ಅಂತ ಹೇಳ್ತಾನೆ. ಅದಕ್ಕೆ ಚಾರು ಹೋಗ್ತೀನಿ ಅಂತ ಹೇಳ್ತಾಳೆ. ಆಗ ಮುರಾರಿ ಯಾಕೆ ಹಿಂಗೆ ಜಗಳ ಆಡ್ತಿದ್ದೀರಾ, ನಿಮ್ಮಿಬ್ಬರಿಗೂ ಏನಾಗಿದೆ ಅಂತ ಕೇಳ್ತಾನೆ. ಅದಕ್ಕೆ ರಾಮಾಚಾರಿ ಮೊದಲು ಇವರನ್ನು ಇಲ್ಲಿಂದ ಹೋಗೋಕೆ ಹೇಳು ಅಂತ ಹೇಳ್ತಾನೆ. ಆಗ ಚಾರು ನಾನು ನೀವು ಹೋಗು ಅಂದರೂ ಇಲ್ಲಿರೋಕೆ ನನಗೇನು ತಲೆ ಕೆಟ್ಟಿದೆಯಾ, ಆಮೇಲೆ ನೀವು ವಾಪಸ್ ಬಂದರೂ ನಾನು ಬರೋಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ಅವನು ಬಂದು ನಿಮಗೆ ಬಾ ಅಂತ ಬೇಡ್ಕೋತಾನೆ, ನನಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ ಅಂತ ಹೇಳ್ತಾನೆ. ಅದಕ್ಕೆ ಚಾರು ನೋಡು, ನೀ ಏನು ಸಿ ಎಮ್, ನಿನಗೆ ಮಾಡೋಕ್ಕೆ ನೂರಾರು ಕೆಲಸ ಇರುತ್ತೆ ಅಂತ ಹೇಳಿದಾಗ ಅದಕ್ಕೆ ರಾಮಾಚಾರಿ ನಾನು ಸಿ ಎಮ್ ಇದ್ದೀನಿ ಏನು ಇವಾಗ, ಮೊದಲು ಇಲ್ಲಿಂದ ಹೋಗಿ ಅಂತ ಹೇಳ್ತಾನೆ. ಅದಕ್ಕೆ ಚಾರು ನಾನು ಹೋಗ್ತೀನಿ ಬಿಡ್ತೀನೋ ಅದನ್ನು ಕೇಳೋಕೆ ನೀನು ಯಾರು ಅಂತ ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ ನಾನು ನಿನ್ನ ಗಂಡ ಅಂತ ಹೇಳ್ತಾನೆ. ಆಗ ಚಾರು ಒಂದು ಜಗಳ ಮಾಡೋಕ್ಕೂ ಬರಲ್ಲ ಗಂಡ ಅಂತೆ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ಈಗ ತಾನೇ ಜಗಳ ಮಾಡೋಕೆ ಶುರು ಮಾಡಿದ್ವಿ, ಸ್ವಲ್ಪ ಟೈಮ್ ತಗೊಳುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಚಾರು ನಾನು ನೋಡಿ ಏನು ಪ್ರಾಕ್ಟೀಸ್ ಇಲ್ಲದೆ ಎಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಿದ್ದೀನಿ ಅಂತ ಹೇಳ್ತಾಳೆ. ಮುರಾರಿ ಸಾಕು ಸುಮ್ಮನಿರಿ, ಏನು ನಡೀತಾ ಇದೆ ಇಲ್ಲಿ ಅಂತ ಕೇಳಿದಾಗ ಆಗ ಚಾರು ಮುರಾರಿ ನಾನು ರಾಮಾಚಾರಿ ಜಗಳ ಆಡ್ತಿದ್ದೀವಿ, ಚೆನ್ನಾಗಿ ಜಗಳ ಮಾಡಿದ್ದು ನಾನೇ ತಾನೇ ಅಂತ ಹೇಳಿದಾಗ ಚಾರು ಮುರಾರಿ ನಾನು ತಾನೇ ಅಂತ ಚೆನ್ನಾಗಿ ಜಗಳ ಆಡಿದ್ದು ಅಂತ ಇಬ್ಬರು ಮುರಾರಿಯನ್ನು ಕೇಳ್ತಾರೆ. ಆಗ ಮುರಾರಿ ಮೊದಲು ಇಲ್ಲಿ ಏನು ನಡೀತಾ ಇದೆ ಅಂತ ಹೇಳಿ ಅಂತ ಕೇಳ್ತಾನೆ. ಆಗ ಚಾರು ಗಂಡ ಹೆಂಡತಿ ಅಪರೂಪಕ್ಕಾದರೂ ಜಗಳ ಆಡಬೇಕಂತೆ, ಇಲ್ಲಾಂದರೆ ದೃಷ್ಟಿ ಆಗುತ್ತಂತೆ, ಅದರಿಂದ ಜಗಳ ನಾಟಕ ಆಡ್ತಾ ಇದ್ದೀವಿ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ಪಾಪ ಬಸುರಿ ಹೆಂಗಸು ಜಗಳ ಆಡಬೇಕು ಅಂತ ಆಸೆ ಪಟ್ಲು, ಅದಕ್ಕೆ ಜಗಳದ ನಾಟಕ ಆಡ್ತಾ ಇದ್ದೀವಿ ಅಂತ ಹೇಳ್ತಾನೆ. ಆಗ ಮುರಾರಿ ನಿಮ್ಮಿಬ್ಬರ ಗಂಡ ಹೆಂಡತಿ ಜಗಳದಲ್ಲಿ ಈ ಬ್ರಹ್ಮಚಾರಿನ ಯಾಕೆ ಬಡವ ಮಾಡ್ತೀರಿ, ಆರಾಮಾಗಿ ಗಿಡಗಳಿಗೆ ನೀರು ಹಾಕ್ತಾ ಇದ್ದೆ, ನೀರು ಹಾಕ್ಕೊಂಡೇ ಇರ್ತೀನಿ ಅಯ್ಯೋ ಅಂತ ಅಲ್ಲಿಂದ ಹೊರಡ್ತಾನೆ. ಆಗ ರಾಮಾಚಾರಿ ಮತ್ತು ಚಾರು ನಾಟಕದ ಜಗಳವಾಡುವುದನ್ನು ನೆನೆಸ್ಕೊಂಡು ನಗುತ್ತಾ ಸಂತೋಷ ಪಡ್ತಾರೆ. ಇತ್ತ ಕಡೆ ಜೆ ಕೆ ಮಾನ್ಯತಾಳ ಮನೆಯಿಂದ ಹೊರಗಡೆ ಬರುತ್ತಿರುವುದನ್ನು ಬರುವಷ್ಟರಲ್ಲಿ ಹೊರಗಡೆ ಯಾರೋ ಒಬ್ಬ ವ್ಯಕ್ತಿ ಕಾರಿನಿಂದ ಇಳಿದು ಮನೆಗೆ ಬರುತ್ತಿದ್ದನ್ನು ನೋಡಿ ಒಳಗೆ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.